ನಾನು ಹೇಳುವಂತ ಈ ನಾಲ್ಕೇ ನಾಲ್ಕು ನಂಬರ್ಗಳನ್ನ ನೀವೇನಾದ್ರೂ ನೆನ್ಪಿಟ್ಕೊಂಡಿದ್ರೆ ನೀವು ಎಂಥದ್ದೇ ಡಿಫಿಕಲ್ಟ್ ಸಿಚುವೇಶನ್ ಇಂದ ಸಹಿತ ಪಾರಾಗ್ಬೋದು. ಹೌದು, ಈ ನಂಬರ್ಗಳು ಇಂಡಿಯನ್ ಎಮರ್ಜೆನ್ಸಿ ಸರ್ವಿಸ್ ನಂಬರ್ಗಳು. ಮೊದಲನೇದಾಗಿ, ನೀವೆಲ್ಲಾದ್ರೂ ರೋಡಲ್ಲಿ ಹೋಗುವಾಗ ನಿಮ್ಗೆ ಅಥವಾ ಬೇರೆ ಯಾರಿಗಾದ್ರೂ ಆಕ್ಸಿಡೆಂಟ್ ಆದ್ರೆ ನೀವು 112ಗೆ ಕಾಲ್ ಮಾಡಿ ಆಂಬ್ಯುಲೆನ್ಸ್ ಅನ್ನ ಕರೆಸ್ತೀರಾ. 112ಗೆ ಕಾಲ್ ಮಾಡಿದ ನಂತರವೇ ನೀವು 1073ಗೆ ಕಾಲ್ ಮಾಡಿ. ಇದು road accident emergency service number ಆಗಿದೆ. ಆಂಬ್ಯುಲೆನ್ಸ್ ಬರೋದಕ್ಕಿಂತ ಮೊದಲೇ ಇವರು ನಿಮ್ಮನ್ನ ರೀಚ್ ಔಟ್ ಮಾಡಿ ನಿಮ್ಗೆ ಆಂಬ್ಯುಲೆನ್ಸ್ ಸರ್ವಿಸ್ ಅಥವಾ ಫಸ್ಟ್ ಏಡ್ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಎರಡನೇದು, ನಿಮ್ಮ ಜೊತೆಗೆ ಯಾವುದೇ ರೀತಿಯಾಗಿರುವಂತಹ ಆನ್ಲೈನ್ ಫ್ರಾಡ್ ಆದ್ರೆ, ಆನ್ಲೈನ್ ಫೈನಾನ್ಷಿಯಲ್ ಫ್ರಾಡ್ ಆದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಏನಾದ್ರೂ ಹ್ಯಾಕ್ ಆದ್ರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ 1930ಗೆ ಕಾಲ್ ಮಾಡಿ. ಇದು Indian cyber security help line number ಆಗಿರುತ್ತೆ. ದಯಮಾಡಿ ನೆನ್ಪಿಟ್ಕೊಳ್ರಿ, ವಿತ್ ಇನ್ 1 ಅವರ್ ಅಲ್ಲಿ ರಿಪೋರ್ಟ್ ಮಾಡಿ. That is a golden hour. ಅವರು ತುಂಬಾ ಬೇಗ ಬ್ಯಾಂಕ್ ಅಕೌಂಟ್ ಗಳನ್ನ ಟ್ರೇಸ್ ಮಾಡಿ ಅವನ್ನ ಫ್ರೀಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮೂರನೇದು, ನಿಮ್ಮ ಜೊತೆಗೆ ಯಾರಾದ್ರೂ ಸರ್ಕಾರಿ ಅಧಿಕಾರಿಗಳು ಕೆಟ್ಟದಾಗಿ ವರ್ತನೆ ಮಾಡಿದ್ರೆ, ನಿಮ್ಮ ಕೆಲಸವನ್ನ ಮಾಡ್ಕೊಡ್ತಿಲ್ಲ ಅಂದ್ರೆ, ನಿಮ್ಮ ಕೆಲಸವನ್ನ ಮಾಡ್ಕೊಡ್ಲಿಕ್ಕೆ ಏನಾದ್ರು ಲಂಚವನ್ನ ಕೇಳ್ತಾ ಇದ್ರೆ 1064ಗೆ ಕಾಲ್ ಮಾಡಿ ಅವರ ವಿರುದ್ಧ ಕಂಪ್ಲೇಂಟ್ ಅನ್ನ ಮಾಡಿ. ಈ ತುಂಬಾ ಉಪಯುಕ್ತವಾಗಿರುವಂತಹ ಈ ಎಮರ್ಜೆನ್ಸಿ ನಂಬರ್ಗಳು ತುಂಬಾ ಜನರಿಗೆ ಗೊತ್ತಿಲ್ಲ. ದಯಮಾಡಿ ಈ ವಿಡಿಯೋನ ಎಷ್ಟು ಶೇರ್ ಮಾಡಿ ಅಂದ್ರೆ ಈ ಎಮರ್ಜೆನ್ಸಿ ನಂಬರ್ಗಳು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಇಂಥದ್ದೇ ಇನ್ಫಾರ್ಮೇಟಿವ್ ಕಂಟೆಂಟ್ಗೋಸ್ಕರ ನನ್ನ ಈ ಪೇಜನ್ನು ಫಾಲೋ ಮಾಡಿ. ಅಲ್ಲಿವರೆಗೆ ನಮಸ್ತೆ, ಜೈ ಹಿಂದ್.